ಕ್ಯಾಮ್ರಾ पकड़.
ಸರ್, ನಮ್ಮ ನನ್ನ ಹೆಸರು ಇಮ್ರಾನ್ ಅಂತ. ಇವ್ನು ನನ್ನ ತಮ್ಮನು, ಇವನ ಹೆಸರು ರೋಷನ್ ಅಂತ. ಇವನಿಗೆ ಗಾಡಿ ಮಾಲೀಕನು ಸಲೀಮ್ ಅಂತ ಹೆಸರು, ಸಲ್ಮಾನ್ ಅಂತ ಕರೀತಾರೆ, ಸಲೀಮ್ ಅಂತ ಕರೀತಾರೆ. ಅದು ಘಟನೆ ಏನಾಯ್ತು ಅಂದರೆ, ರಾತ್ರಿ ಒಂದು ಎಂಟು ಎಂಟೂವರೆ ಗಂಟೆ ಹಂಗೆ ಆ, ಚಿಕ್ಕ ಮಕ್ಕಳು ಆಡ್ತಾಯಿದ್ರು ಅವ್ರ ಮನೆ ಹತ್ರ. ಇವನು ಮೇಲೆ ಏನೋ ಸ್ವಲ್ಪ ಡ್ರಿಂಕ್ಸ್ ಮಾಡಿಸ್ಕೊಂಡ್ಬಂದು ಮಕ್ಕಳ ಮೇಲೆ ನೋಡ್ದಿರ ಅವರು ಬೀಡ ತಿಂದು ಇದ್ದು. ಅದು ಕೇಳಿದ್ದಕ್ಕೆ ನಮ್ಮಮ್ಮ ಅವ್ರಿಗೆ ಬೈದ್ನು, ಅವರು ಮಗು ಬೈದಿದ್ದಾನೆ. ಅಕ್ಕಪಕ್ಕ ಅವರು ಯಾಕೆ ಬೈತಾ ಇದ್ದಾರೆ ಅಂದರೆ ಅವ್ರಿಗೆ ಬೈದಿದ್ದಾನೆ. ಜಾಸ್ತಿ ಓವರ್ ಮಾಡಿದ್ನು. ಆಮೇಲೆ ತುಂಬ ಇದು ಮಾಡಿದ್ನು. ಕೆಳಗೆ ಬಂದು ಹೊಡೆಯೋಕ್ಕೆ ಬಂದಿದ್ದಾನೆ ನಮ್ಮ ಅಮ್ಮ ಅವ್ರಿಗೆ. ಯಾರೂ ಇದ್ದಿಲ್ಲ ಮನೆಯಲ್ಲಿ, ನಾನು ಬೇರೆ ಕೆಲಸ ಹೋಗಿದ್ದೆ. ಇವನು ಒಬ್ಬನಿದ್ನು. ಹೊಡೆಯಕ್ಕೆ ಬಂದವಾಗ ಇವನೇನು ಮಾಡಿದ್ದಾನೆ, ಯಾರಿಗೂ ಹೊಡೆಯಕ್ಕೆ ಬಂದಿದ್ದಂತ ಅವನು ಇವನು ಬಂದಿದ್ದಾನೆ. ಇವನು ಎರಡು ಮಾತು ಮಾತಾಡಿದ್ದಾನೆ. ಮಾ ಅವ ಅಷ್ಟರಲ್ಲೇ ನೀವು ಏನೋ ಮಾಡ್ತೀಯ ಅಂತ ಹೋಗಿದ್ದಾರೆ. ನಮ್ಮಮ್ಮ ಯಾರೂ ಬ ಇಲ್ಲ ಇಲ್ಲಿ, ಗಂಡಸ್ರು ಯಾರೂ ಇಲ್ಲ, ಒಳಗೆ ಯಾರೂ ಬರಬೇಡಿ ಅಂತ ಹೇಳಿದ್ದಾರೆ. ಅವ್ನು ಕೇಳ್ದಿರಾ, ಯಾವ ಮಾತು ಕೇಳ್ದಿರಾ ನಮ್ಮಮ್ಮಗೆ ಕೈ ತಿರ್ಸಿ ಬೀಳಿಸ್ಬಿಟ್ಟು, ಆಮೇಲೆ ಅವ್ನು ಬೀಳ್ಸಿದ ತಕ್ಷಣ ನಮ್ಮ ತಮ್ಮನ ಬಿಡ್ಸಕ್ಕೆ ಬಂದಾಗ ಅವನೇನು ಮಾಡಿದ್ದಾನೆ, ನಾವು ಅವನಿಗೆ ಮಾಡ್ತಿದ್ರು ಅಂತ ಹೋಗಿದ್ದೆ. ಚಾಕು ಎತ್ಕೊಂಬಂದು ಮೇಲೆ ಹೋಗಿದ್ದೆ ಅವ್ರ ಮನೆಗೆ, ಚಾಕು ಎತ್ಕೊಂಬಂದು ರೋಡಿಸಮ್ ಮಾಡಿದ್ದಾನೆ ಸರ್.
ಚಾಕಿಂದ ಹೊಡೆದಿದ್ದಾನೆ.
ಇಲ್ಲ, ಫಸ್ಟು ವಾರ್ನಿಂಗ್ ಕೊಟ್ಟನು, ಏನು ಯಾರ್ಯಾರಿದ್ದಾರೋ ಬಂದರು ಅಂತ ವಾರ್ನಿಂಗ್ ಮಾಡಿದ್ನು. ಆಮೇಲೆ ಇವನು ಮನೆ ಹತ್ರನೇ ಇದ್ನು. ಅದಕ್ಕೆ ಆಮೇಲೆ ಇವನು ಇವ್ನು ಹೊಡೆಯೋಕ್ಕೆ ಹೋದ್ನು, ಹೋಗಿ ಹೊಡೆದಿರೋದು ಸರ್.
ಸರ್, ಅವ್ನು ಚಿಕ್ಕ ಹುಡುಗ ಅವ್ನು ಇದ್ದಾನೆ ಸರ್, ತಮ್ಮ ಇವ್ರ ಅಕ್ಕ ಮಗನು. ಅವನೇನೋ ಸ್ವಲ್ಪ ಇದು ಮಾಡಿದ್ರಿಂದ ಮಾತಾಡ್ತೇನೆ ಅಂತ ಅವ್ನು ಕೆಟ್ಟ ಮಾತಲ್ಲಿ ಬೈತಾ ಇದ್ದ. ಇವ್ರು ಅಮ್ಮನೋ ಮತ್ತು ಅವ್ರ ಅಕ್ಕನ ಕೆಟ್ಟ ಮಾತಲ್ಲಿ ಬೈತಾ ಇದ್ನು. ಇವ್ನು ಬಂದ್ಬಿಟ್ಟು ನಮ್ಮ ಇವನು ಇವಾಗ ಮನೇಲಿ ಒಳಗಿದ್ದ, ಅವ್ರ ಅಕ್ಕ ಈಚೆ ಕೂತಿದ್ರು. ಅವಾಗ ಅವ್ರ ಅಕ್ಕ ಬಂದ್ಬಿಟ್ಟು ಯಾಕಪ್ಪ ನನ್ನ ಮಗ ಚಿಕ್ಕ ಮಗಳು ತನ ಏನು ಗೊತ್ತಾಗುತ್ತೆ ಅಂತ ಅವ್ರ ಅಕ್ಕ ಕೇಳ್ತಾ ಇದ್ರು. ಅದಕ್ಕೆ ಬಂದ್ಬಿಟ್ಟು ನಿಮ್ಮಮ್ಮ ದೆಂಗ, ನಿಮ್ಮ ಅಪ್ಪ ಇದು, ನಿಮ್ಮ ಅಕ್ಕ ದೆಂಗ ಹಂಗಂತೆಲ್ಲ ಬೈತಾ ಇದ್ನು. ಅದಕ್ಕೆ ಇವ್ರ ತಮ್ಮ ಒಳಗಿಂದ ಬಂದ್ಬಿಟ್ಟು ಯಾಕಪ್ಪ ನಮ್ಮ ತಮ್ಮ ನಮ್ಮ ಅಕ್ಕ ನಿಂಗೆಲ್ಲ ಮಾತಾಡ್ತೀಯ ಅಂತ ಕೇಳಿದ್ರು. ಕೇಳಿದ್ದಕ್ಕೆ ಅವ್ನಿಗೆ ಕೆಳಗಿಂದ ಅಲ್ಲಿ ಇಳಿದು ಬಂದ ಸರ್. ಇಳಿದು ಬಂದ್ಬಿಟ್ಟು ಆ ಅಮ್ಮ ಅಲ್ಲಿ ನಿಂತಿದ್ರು. ಆ ಅಕ್ಕ ಕೇಳ್ಕೊಂಡು ಅವ್ರ ಅಮ್ಮನ ಬಂದು ಎದೆ ಹೊಡೆದ್ಬಿಟ್ಟು ಆ ಅಮ್ಮನ ಬೀಳ್ಸ್ಬಿಡ್ತದ. ಇವ್ನು ಯಾಕೆ ನಮ್ಮ ಅಮ್ಮನ ಬಂದು ಹೊಡಿತೀಯ ಅಂತ ಹಿಡಿಯಕ್ಕೆ ಬಂದು ಸರ್. ಅಷ್ಟರಲ್ಲಿ ಮನೇಲಿ ಹೋಗ್ಬಿಟ್ಟು ತಿರ್ಗಾ ಚಾಕು ತಗೊಂಡ್ಬಂದ್ಬಿಟ್ಟು ನಮ್ಮನ್ನ ಯಾ ನಮ್ಮ ಅವ್ರ ಮನೆ ಹತ್ರ ಬಂದು ನಮ್ಮಮ್ಮನ ಹಿಂಗೆ ಮಾ ಹೊಡಿದಿದ್ಯಾ, ಯಾಕೆ ಬೀಳ್ತಿದ್ದೆ ಅಂತ ಕೇಳಿದಾಗ ಹಿಂದ್ಗಡೆಯಿಂದ ಚಾಕು ಇಕ್ಕೊಂಬಂದು ಚಾಕುಯಿಂದ ತಲೆಗೆ ಹಾಕಿದ್ನಿ ಸರ್.
ಹ್ಞೂ, ಹೇಳಿ ಹೇಳಿ.
ಚಾಕು ತಗೊಂಬಂದು ಹಾಕ್ಬಿಡ್ದಾಗ ಎಲ್ಲಾರು ಬಿಡ್ಸಕ್ ಹೋದ್ರೆ ಎಲ್ಲಾರು ನಾಲ್ಕು ಎರಡು ಮೂರು ಜನ, ಐದು ಜನ, ಆರು ಜನ ಇದ್ರು ಸರ್ ಅಲ್ಲಿ. ಹುಡುಗರು, ನಮ್ಮ ಹುಡುಗರೆಲ್ಲ ಇದ್ರು ಅಲ್ಲಿ. ಇದು ಬಿಡಿಸಾಗೆಲ್ಲ ಅವ್ನು ಬಿಡಿಸ್ಕೊಂಡ್ ಬಂದು ಇವನಿಗೆ ತಿರ್ಗಾ ಫಸ್ಟ್ ಸಾರಿ ಹಾಕ್ತೀನಿ, ತಿರ್ಗಾ ಮೂರನೇ ಸಾರಿ, ಎರಡು ಸಾರಿ, ಮೂರನೇ ಸಾರಿಗೆ ತಲೆಗೆ ಹಾಕ್ತಿರೋದು ಸರ್ ಇವನಿಗೆ ಚಾಕು ಅಲ್ಲಿ.
ಯಾರು ಹಾಕಿದ್ದು?
ಅವನು ಹೆಸರು ಗೊತ್ತಿಲ್ಲ ಸರ್. ಯಾರು? ಸಲೀಂ,
ಸರ್.
ಸಲ್ಮಾನ್.
ಸಲ್ಮಾನ್, ನಾನು ಸಲ್ಮಾನ್ ಕೇಳ, ಸಲ್ಮಾನ್ ಸರ್.
ಹ್ಞೂ.
ಹೋಟೆಲ್ ಅವ್ನ ಹಿಂದ್ಗಡೆ ನಿಂತ್ಕೊಂಡಿದ್ದೆ ಸರ್ ಅಲ್ಲಿ. ನಮ್ಮ ಮನೆ ಮುಂದೆ ಇರೋದ್ ಮೇಲೆ ಅವರು ನಾವು ಮುಂದೆ ಈಚೆ ಕಡೆ ಇದ್ರೆ.
ಹಾಂ ಹಾಂ.
ಅವಾಗ ಇವನಿಗೆ ಅಲ್ಲಿಂದ ಬಂದ, ಅವರಮ್ಮ ಅಲ್ಲಿ ಕೇಳ್ತಾ ಇದ್ರು. ಅಲ್ಲಿಂದ ಬಂದ ಮೇಲೆ ಇವನು ಅವರಮ್ಮ ಹಿಡ್ಕೊಂಡು ಅಮ್ಮ ಕೇಳ್ತಾ ಇದ್ದಾಗ ಇವ್ನು ಸೆಂಟ್ರಲ್ಲಿ ಹೋಗ್ಬಿಟ್ಟು ಯಾಕೆ ನಮ್ಮಮ್ಮ ಈ ಥರ ಮಾಡ್ದೆ ಅಂತ ಹೇಳಿದಾಗ, ನೀನೇನು ಮಾಡ್ತೆ ಮಾಡ್ಕೊಂತ ಚಾಕೋದಲ್ಲಿ ತಲೆಗೆ ಹಾಕಿದ್ದೆ ಸರ್. ಎತ್ತಿದ್ದೆ.
ऐसा बल्लाघाट करको है सो एरिया में।
ಗಾಂಜಾ ಹೊಡೆದಿದ್ದೀನಿ ಸರ್.
ಹಾಂ.
ಎಣ್ಣೆಲ್ಲ ಎಣ್ಣೆಲ್ಲ ಹೊಡಿತಾನೆ ಸರ್ ಅಲ್ಲೇ ಮನೆ ಮೇಲೆ ಕೂತ್ಕೊಂಡು ಮೇಲೆ ಗಾಂಜಾ ಹೊಡಿತಾನೆ, ಕುಡಿತಾನೆ, ಎಲ್ಲ ಮಾಡ್ತಾನೆ ಸರ್ ಅವನು.
ಡ್ರಗ್ಸ್ ಹೊಡಿತಾನೆ, ಗಾಂಜಾ ಹೊಡಿತಾನೆ, ಕುಡಿತಾನೆ, ಎಣ್ಣೆ ಹೊಡಿತಾನೆ.
ಹೋಗೋ ಬರೋ ಮಕ್ಳು ಯಾವ್ದೋ ಹೋಗ್ತಾ ಹಿಂಗ್ಸು ಗಿನ್ಸು ಹೋಗ್ತಾರೆ, ವಿಸಿಲ್ ಮಾಡೋದು, ಈ ಥರ ಚಾಕು ಇಕ್ಕೊಂದೆಲ್ಲ ಒಂದು ಎರಡು ಮೂರು ಸಾರಿ ಈ ಥರ ಗಲಾಟೆ ಆಗಿದೆ ಸರ್ ಏರಿಯಾದಲ್ಲಿ. ಇವಾಗ
ಸ್ವಲ್ಪ ಏನಾದ್ರೆ ಗಲಾಟೆ ಬಂದ್ರೆ ಕತ್ತಿ, ಸ್ವಲ್ಪ ಏನಾದ್ರೆ ಗಲಾಟೆ ಆದ್ರೆ ಕತ್ತಿ ಎತ್ಕೊಂಡ್ಬಿಟ್ಟು ಆಚೆ ನಿಂತ್ಕೊಂತಾನೆ ತೋರ್ಸಕ್ಕೆ.
ಯಾರು?
ಅವನೇ, ನೀನು ಹೊಡೆದಿಲ್ಲಲ್ಲ ಅವನೇ ಸಲೀಂ.
ಸಲೀಂ. ನೀವು ಇದುವರೆಗೂ ಯಾರು ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟಿಲ್ವಾ ಈ ಥರ ಆದಾಗ?
ಸರ್, ಅವಾಗಿಂದ ಕೊಟ್ರು ಸರ್.
ಹಾಂ.
ಅವ್ರ ಮಸೀದಿ ಮನೆಯಲ್ಲಿ ಸರ್, ಮಸೀದಿ ಆಲ್ರೆಡಿ ಇನ್ಫಾರ್ಮ್ ಮಾಡಿದ್ರು ಸರ್ ನಾವು.
ಐತೆ, ಕೊಟ್ಟಿದ್ರು
ಹಾಂ ಹಾಂ
ಅವ್ರ ಮಸ್ಜಿದ್ ಮನೆಯಲ್ಲೇ ಹೇಳಿದ್ರು ಆಲ್ರೆಡಿ.
ಕಂಪ್ಲೇಂಟು, ಕೇಸ್ ಎಲ್ಲ ಐತೆ.
ನಾವು ಹೇಳಿದ್ರು ಈ ತರ ಇದ್ರ ಗಲಾಟೆ ಅಂತ. ಅವ್ರು ಸರ್ ನಾವು ವಿಚಾರಿಸ್ತೀವಿ ಅಂತ ಹೇಳಿದ್ದಾರೆ.
ಹಾಂ.
ಈ ಸಾರಿ ಫುಲ್ ಸೀರಿಯಸ್ ಆಗಿದ್ರಿಂದ ಅವ್ರನ್ನ ಕರೆದಿ ಹೇಳಿದ್ ಸರ್ ಅವ್ರಿಗೆ, ಇವಾಗ ಇಷ್ಟು ಮಾಡಿದಾನೆ ಸರ್, ಇದಕ್ಕೆ ಏನ್ ಮಾಡ್ಬೇಕು ನೀವು ಮಾಡಿ ನೋಡಿ, ಆಕ್ಷನ್ ತಗೊಳ್ಳಿ ಸರ್.
నా పేరు మమతాజ్.
ಒಂದು ಜೋರು.
మమతాజ్ నా పేరు.
ಹ್ಞೂ.
నా కూతురు బిడ్డ ఆడుకొని ఉండే పై నుంచి వాడు వంశ వాడు వంశిన తక్షణము నేను అడిగితే ఏమిటి వంశింది బిడ్డ మీద అని చెప్పిన దానికి గలీజ్ గలీజ్ తిట్టుకొని తిట్టేసిన గలీజ్ గలీజ్. ఇంట్లో వచ్చి ఇంట్లో దూరంకి వచ్చా. నేను అడ్డం చేయి ఇచ్చేస్తే నాకు చెయ్యి తిప్పేసిన నా పొట్టి దెబ్బేసా. నాకు నా కూతురు వచ్చా. నా కూతురు వచ్చిన తక్షణం ఏటేసేసింది అన్న వాడికి దాన్ని దెబ్బేసి ఆ బిడ్డకి. ఆ బిడ్డ నిండు మనిషి తొమ్మిది నెలలు ఆ బిడ్డకి.
ಹ್ಞೂ.
ఆ బిడ్డ పడిపోయా పడిపోయా కదా అనేసి నీళ్ళు ఎత్తుకొని నీళ్ళు వేసుకొని ఉంటే నా కొడుకు నిన్న ఎవరు నువ్వు కొట్టకు వచ్చేది అని చెప్పేసి వాడు వచ్చి లేచి వచ్చిన తక్షణం వాటి గొంతు గొంతు చేసేసి వస్తాను ఉండరా అని చెప్పేసి పరిగెత్తి పరిగెత్తి పోయేసి లాంగ్ తీసుకొని వచ్చి
ఏమో వాని పేరు?
వాడి పేరు సలీం అనేసి పిలిచే సల్లు సల్లు అని పిలిచేది వాడు.
ఎంచేపు ఫ్లైట్ ఇది?
సల్మాన్ అని పిలిచేది. ఎనిమిదిన్నర తొమ్మిది ఉండే
నైట్.
నైట్.